ವಾರ್ತೆಯ ಮುಖ್ಯಾಂಶಗಳು. ರಮೇಶ್ ನಾಯ್ಕ್ ಅವರ ಕಂಪನಿಯನ್ನು ಉದ್ಘಾಟಿಸಿದ ಶಾಸಕರಾದ ಭೀಮಣ್ಣ ಟಿ ನಾಯ್ಕ್. ಮುಖ್ಯಮಂತ್ರಿಗಳಿಂದ ಬಂಗಾರಧಾಮದ ಗೀತಚಿತ್ರ ಬಿಡುಗಡೆಗೊಳಿಸಿದ ಶಾಸಕ BHIMANNA NAIK. ವಿಜಯೋತ್ಸವ ಆಚರಿಸಿರುವ ಹೆಬ್ಬಾರ್ ಬೆಂಬಲಿಗರು. ಅತ್ಯಂತ ಶಾಂತಿಯುತವಾಗಿ ನಡೆದ ಕೆಡಿಸಿಸಿ ಬ್ಯಾಂಕ್ನ ಆಡಳಿತ ಮಂಡಳಿಯ ಚುನಾವಣೆ. ಕೆಡಿಸಿಸಿ ಆಡಳಿತ ಮಂಡಳಿಗೆ ನಿರೀಕ್ಷೆಯಂತೆ ಜಯ ಸಾಧಿಸಿರುವ ಹೆಬ್ಬಾರ್ ಬಣ. ಎರಡು ಪ್ರಬಲ ಬಣದಿಂದಾಗಿ ಅತ್ಯಂತ ತುರುಸು ಪಡೆದುಕೊಂಡಿದ್ದ ಕೆಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ಶಾಸಕರು ಹಾಗೂ ಕೆಡಿಸಿಸಿ ಬ್ಯಾಂಕ್ನ ಅಧ್ಯಕ್ಷರಾಗಿರುವ ಶಿವರಾಮ್ ಹೆಬ್ಬಾರ್ ಬಣ ವಿಜಯದ ಪತಾಕೆ ಹಾರಿಸುವ ಮೂಲಕ ಮತ್ತೊಮ್ಮೆ ಹೆಬ್ಬಾರ್ ಅವರು ಎರಡನೇ ಬಾರಿಗೆ ಅಧ್ಯಕ್ಷ ಗಾದಿಗೆ ದಾಪುಗಾಲು ಹಾಕುವಂತಾಗಿದೆ. ಈ ವಿಜಯದ ಬಗ್ಗೆ ಮಾತನಾಡಿರುವ ಅವರು, ಈ ಬ್ಯಾಂಕ್ ಮುಂದಿನ ಐದು ವರ್ಷದ ಅವಧಿಯಲ್ಲಿ ರಾಜ್ಯದಲ್ಲಿಯೇ ಹೆಚ್ಚಿನ ಅಭಿವೃದ್ಧಿ ಹೊಂದಿದ ಬ್ಯಾಂಕ್ನಲ್ಲಿ ನಿಲ್ಲುವಂತೆ ಮಾಡುವುದಾಗಿ ತಿಳಿಸಿದರು.
ಎಕ್ಸಲೆಂಟ್ ಬೆಳೆದಿದೆಯೋ, ನಮ್ಮ ಐದು ವರ್ಷದ ಮುಂದಿನ ಅವಧಿ ಈ ಬ್ಯಾಂಕ್ ಮತ್ತಷ್ಟು ರಾಜ್ಯ ಮಟ್ಟಕ್ಕೆ ಎತ್ತಕ್ಕೆ ಬೆಳೀತಕ್ಕಂಥ ಕೆಲಸ ನಾವು ನಮ್ಮ ಸಹೋದ್ಯೋಗಿಗಳೆಲ್ಲ ಸೇರಿ ಮಾಡ್ತೀವಿ. ಒಟ್ಟಾರೆ ಬ್ಯಾಂಕಿನ ಹಿತ, ಈ ಜಿಲ್ಲೆಯ ಕೃಷಿಕರ ಹಿತ,
ಸ್ವಲ್ಪ ಎಂತೇಳಿ ಮೊಬೈಲು ಇವರು ಇವರು ಇವರು.
ಈ ಜಿಲ್ಲೆಯ ಕೃಷಿಕರ ಹಿತ, ಈ ಜಿಲ್ಲೆಯ ಸಹಕಾರಿಗಳ ಹಿತ, ಮಾಧ್ಯಮಿಕ ಸಹಕಾರಿ ಸಂಘಗಳ ಹಿತ, ಚಿಕ್ಕ ಪುಟ್ಟ ಗುಡಿ ಕೈಗಾರಿಕೆಗಳು ಮಾಡ್ತಕ್ಕಂಥವ್ರ ಹಿತ ಎಲ್ಲವೂ ನನ್ನ ಮೊದಲನೇ ಆದ್ಯತೆ. ಈ ಆದ್ಯತೆಯನ್ನು ಈಡೇರಿಸ್ತೇವೆ, ಉಳಿಸ್ತೇವೆ. ಹೇಗೆ ನನ್ನ ಐದು ವರ್ಷದ ಹಿಂದಿನ ಅವಧಿ ಒಂದು ಪರ್ವಕಾಲ ಆಗಿತ್ತು, ಅನೇಕ ವಿಚಾರಗಳನ್ನು ಸುಳ್ಳಾಗಿ ಬಿತ್ತಿ ಒಂದೆರಡು ಮಾಧ್ಯಮಗಳು ನಮ್ಮ ಅಪಪ್ರಚಾರವನ್ನು ಮಾಡಿದರು. ಈ ಜಿಲ್ಲೆಯ ಜನ ನಮ್ಮ ಸಹಕಾರಿ ಯೂನಿವರ್ಸಿಟಿಗೆ ಇವೆಲ್ಲವೂ ಸುಳ್ಳು ಹೇಳ್ತಕ್ಕಂಥ ಮನಸ್ಥಿತಿಯಲ್ಲಿ ಇವತ್ತನ್ನು ಕಾಣಿಸ್ತಾರೆ. ಆ ಕಾರಣಕ್ಕಾಗಿ ಈ ಜಿಲ್ಲೆಯ ಸಹಕಾರಿಗಳಿಗೆ, ನನ್ನೆಲ್ಲ ಮಾಧ್ಯಮದ ಗೆಳೆಯರಿಗೆ ಮತ್ತು ನನ್ನೆಲ್ಲ ನಿರ್ದೇಶಕ ಮಂಡಳಿಗೆ ನಾನು ಅನಂತ
ಸರ್, ನಿಮ್ಗೆ ಎಷ್ಟು ಬದಲಾಗ್ತದೆ ಸರ್? ಸರ್, ನಾಲ್ಕು ಸ್ಥಾನಗಳು.
ಈಗಾಗಲೇ ಈಗಾಗಲೇ ನಾವು ಅಧಿಕೃತವಾಗಿ ಘೋಷಣೆ ಮಾಡೋದಕ್ಕೆ ಆಗದೆ ಹೋದ್ರು ನಾವು ಒಂಬತ್ತು ಸ್ಥಾನಕ್ಕಿಂತ ಹೆಚ್ಚು ಅದೇ ಕೋರ್ಟಿನ ಕಾನೂನಿನ ಕೋರ್ಟಿನ ಕಟ್ಟಪ್ಪಣೆ ಹಿನ್ನೆಲೆಯಲ್ಲಿ ನಂದೂ ಸೇರಿದಂತೆ ಒಂದು ಓಟು ನಾನು ಹತ್ತು ಮೂರು ಆಗಿದೆ, ಒಂದು ಓಟ್ ಹೆಚ್ಚು ಕಮ್ಮಿ ಇದೆ, ಆ ಕೋರ್ಟಿನ ಕಾರಣಕ್ಕಾಗಿ ಎಣಿಕೆ ಮಾಡಿಲ್ಲ. ಇದೇ ರೀತಿಯಲ್ಲಿ ನಾವು ಒಂಬತ್ತು ತಾಲೂಕು ಕೂಡ ಇವತ್ತು ಪ್ರಮಾಣ ಪತ್ರ ಕೋರ್ಟ್ ಇಲ್ಲದೆ ಹೋದಾಗ ಕುಮಟಾ, ಜೋಯಿಡಾ, ANKOla ಮತ್ತು MUNDGOD ನಾಲ್ಕು ಕ್ಷೇತ್ರ ಇವತ್ತು ಪ್ರಮಾಣ ಪತ್ರ ಕೊಟ್ಟಿದೆ. ಕೋರ್ಟಿನ ಕಾರಣಕ್ಕಾಗಿಯೇ ಸ್ನೇಹಿತ ಶಾಸ್ತ್ರಿಯವರ ಒಂದು ಪೆಟ್ಟಿಗೆ ಇವತ್ತು ಎಣಿಕೆ ಆಗಲಿಲ್ಲ. ಅದಕ್ಕೂ ಕೋರ್ಟ್ನ ಅನುಮತಿ ಪಡೆದು ಎಣಿಕೆ ಮಾಡ್ತೀವಿ. ಜಯ ಸಾಧಿಸಿದ್ದೇವೆ, ಜಯ ಸಾಧಿಸ್ತೇವೆ. ಈ ಸಹಕಾರಿ ಬ್ಯಾಂಕನ್ನು ಮತ್ತಷ್ಟು ಗಟ್ಟಿ ಮಾಡ್ತೀವಿ.
ಸರ್ ಹದಿನಾರಲ್ಲಿ ಎಷ್ಟಾಗ್ತದೆ ಸರ್ ತಮ್ಮ?
ಕೆಡಿಸಿಸಿ ಬ್ಯಾಂಕ್ನ ಆಡಳಿತ ಮಂಡಳಿಯ ಚುನಾವಣೆ ಪೊಲೀಸರ ಸರ್ಪಗಾವಲಿನ ನಡುವೆ ಅತ್ಯಂತ ಶಾಂತಿಯುತವಾಗಿ ನಡೆದಿದೆ. ಕೆಡಿಸಿಸಿ ಬ್ಯಾಂಕ್ನ ಹದಿನಾರು ನಿರ್ದೇಶಕ ಸ್ಥಾನಕ್ಕೆ ಚುನಾವಣೆ ಘೋಷಣೆ ಮಾಡಿದಂತೆ ಮೂವರು ಅವಿರೋಧವಾಗಿ ಆಯ್ಕೆಯಾಗಿರುವುದರಿಂದ ಉಳಿದ ಹದಿಮೂರು ಸ್ಥಾನಕ್ಕೆ ಚುನಾವಣೆಯನ್ನು ಸಹಾಯಕ ಆಯುಕ್ತರು ಹಾಗೂ ಚುನಾವಣಾ ಅಧಿಕಾರಿಗಳು ಕುಮಾರಿ ಕಾವ್ಯರಾಣಿ ನೇತೃತ್ವದಲ್ಲಿ ನಡೆಸಲಾಗಿತ್ತು. ಆದರೆ ಮತದಾನದ ಬಳಿಕ ಚುನಾವಣಾ ಅಧಿಕಾರಿಗಳು ಕಾನೂನುಬದ್ಧವಾಗಿ ಮತ ಎಣಿಕೆಗೊಂಡ ನಾಲ್ಕು ಕ್ಷೇತ್ರ ಹಾಗೂ ಅವಿರೋಧವಾಗಿ ಆಯ್ಕೆಯಾಗಿರುವ ಮೂರು ಕ್ಷೇತ್ರ ಸೇರಿ ಒಟ್ಟು ಏಳು ಕ್ಷೇತ್ರಗಳ ಫಲಿತಾಂಶವನ್ನು ಅಧಿಕೃತವಾಗಿ ಘೋಷಿಸಿ ಉಳಿದ ಒಂಬತ್ತು ಮತಕ್ಷೇತ್ರದ ಫಲಿತಾಂಶವನ್ನು ನ್ಯಾಯಾಲಯದ ಆದೇಶದ ಮೇರೆಗೆ ತಡೆ ಹಿಡಿದಿದ್ದಾರೆ. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಪುಟ್ಟರಾಜಗೌಡ ಉಪಸ್ಥಿತರಿದ್ದರು.
ನಾಯಕ್ ಇವರು ಅವಿರೋಧವಾಗಿ ಚುನಾಯಿತರಾಗಿದ್ದಾರೆಂದು ಈ ಮೂಲಕ ಘೋಷಿಸಿದ್ದೇನೆ. HONAVARA ತಾಲೂಕಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳ ಮತಕ್ಷೇತ್ರದಿಂದ ವಿ ಕೆ ವಿಶಾಲ್ ರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆಂದು ಈ ಮೂಲಕ ಘೋಷಿಸಿದ್ದೇನೆ. ಭಟ್ಕಳ ತಾಲೂಕಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳ ಮತಕ್ಷೇತ್ರದಿಂದ ಮಂಕಾಳ್ ಸುಬ್ಬ ವೈದ್ಯ ಇವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆಂದು ಈ ಮೂಲಕ ಘೋಷಿಸಿದ್ದೇನೆ. ಹಾ. ಈಗ ಏಳು ಮತಕ್ಷೇತ್ರಗಳಿಗೆ ಫಲಿತಾಂಶಗಳು ನಮಗೆ ತುಂಬಾ ಕ್ಲಿಯರ್ ಆಗಿದೆ. ಅದನ್ನ ನಾನು ಈಗ ತಮ್ಮೆಲ್ಲರ ಸಮ್ಮುಖದಲ್ಲಿ ಘೋಷಿಸಿದ್ದೇನೆ. ಉಳಿದಂತಹ ಮತಕ್ಷೇತ್ರಗಳು ಮಾನ್ಯ ಉಚ್ಚ ನ್ಯಾಯಾಲಯದ ಆದೇಶದ ಮೇರೆಗೆ ನಾವು ಆ ಪ್ರತ್ಯೇಕವಾದ ಸೀಲ್ಡ್ ಕವರ್ನಲ್ಲಿ ಇಟ್ಟಿರೋದ್ರಿಂದ ಮಾನ್ಯ ನ್ಯಾಯಾಲಯದ ಅಂತಿಮ ತೀರ್ಪಿಗೆ ಒಳಪಟ್ಟು ಅದನ್ನ ನಾವು ಟ್ರೆಜರಿಯಲ್ಲಿ ಇಡ್ತಾ ಇದ್ದೇವೆ. ಅಂತಿಮ ಆದೇಶದ ನಂತರ ನಿರ್ದೇಶನದ ಮೇರೆಗೆ ಕ್ರಮ ಕೈಗೊಳ್ತೇವೆ.
ಶಾಸಕರಾದ ಶ್ರೀ BHIMANNA NAIK ಅವರು SIRSI ನಗರದ ಐದು ರಸ್ತೆ ಸರ್ಕಲ್ ಬಳಿ ತಾಲೂಕಿನ ಹಳ್ಳಿಕಾನ್ನ ಬಡ ಕುಟುಂಬದ ರಮೇಶ್ ನಾಯ್ಕ್ ಅವರ ನೂತನವಾಗಿ ಆರಂಭಿಸಿರುವ ಸಿಎ ರಮೇಶ್ ನಾಯ್ಕ್ ಮತ್ತು ಕಂಪನಿಯನ್ನು ಉದ್ಘಾಟಿಸಿ ಶುಭ ಹಾರೈಸಿದರು. ಕೆಡಿಸಿಸಿ ಬ್ಯಾಂಕ್ನ ಆಡಳಿತ ಮಂಡಳಿಗೆ ನಡೆದ ಚುನಾವಣೆಯಲ್ಲಿ ಗೆದ್ದು ಬೀಗಿದ ಶಾಸಕ ಶಿವರಾಮ್ ಹೆಬ್ಬಾರ್ ಮತ ಎಣಿಕೆ ಕೇಂದ್ರದಿಂದ ಹೊರಗೆ ಬಂದಂತೆ ನೂರಾರು ಸಂಖ್ಯೆಯಲ್ಲಿದ್ದ ಅವರ ಬೆಂಬಲಿಗರು ಹೆಬ್ಬಾರರಿಗೆ ಹೂಹಾರ ಹಾಕಿ ಅಭಿನಂದನೆ ಸಲ್ಲಿಸಿದರಲ್ಲದೆ ಪಟಾಕಿ ಸಿಡಿಸಿ ವಿಜಯೋತ್ಸವ ಆಚರಿಸಿದರು.
ಆಶ್ರಯ, ಆರಾಧನಾ, ಗ್ರಾಮೀಣ ಕೃಪಾಂಕ, ರೈತರ ಕೃಷಿ ಪಂಪ್ಸೆಟ್ಗಳಿಗೆ ಉಚಿತ ವಿದ್ಯುತ್ನಂತಹ ಐತಿಹಾಸಿಕ ಮತ್ತು ಮಹತ್ತರ ಯೋಜನೆಯನ್ನು ನೀಡಿ ಚಿರಸ್ಥಾಯಿಯಾದ ಸಮಾಜವಾದಿ ರಾಜಕಾರಣಿ ಮಾಜಿ ಮುಖ್ಯಮಂತ್ರಿ ಎಸ್ ಬಂಗಾರಪ್ಪನವರ ಚಿರಶಾಂತಿಯ ಸ್ಥಳ ಬಂಗಾರಧಾಮವು ಕರ್ನಾಟಕ ರಾಜ್ಯ ಸರ್ಕಾರದಿಂದ ಪ್ರವಾಸಿ ತಾಣವಾಗಿ ಅಧಿಕೃತವಾಗಿ ಮಾನ್ಯತೆ ಪಡೆದಿದೆ. ಮುಖ್ಯಮಂತ್ರಿಗಳಾದ SIDDARAMAYA ನವರ ಸಮ್ಮುಖದಲ್ಲಿ ಬಂಗಾರಧಾಮದ ಗೀತಚಿತ್ರವನ್ನು ಬಿಡುಗಡೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಶಾಸಕರಾದ ಭೀಮಣ್ಣ ಟಿ ನಾಯ್ಕ ಅವರು ಉಪಸ್ಥಿತರಿದ್ದರು.